ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG Creationsಗೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಇವತ್ತು ಸೀರೆಯನ್ನು ನೋಡ್ಬೋದು ನೀವು. ಇಲ್ಲೊಂದು ರೀತಿಯ ಪ್ಲೇನ್ ಕುಚ್ಚುಗಳನ್ನ ಹಾಕಿದ್ದೀನಿ ಈ ಸೀರೆಗೆ. ಏನಕ್ಕೆ ಈ ಥರ ಪ್ಲೇನ್ ಕುಚ್ಚು ನಾನು ತೋರಿಸಿದ್ದೀನಿ ಅಂತ, ಆಲ್ಮೋಸ್ಟ್ ಇದು ಎಲ್ರಿಗೂ ಗೊತ್ತಿರುತ್ತೆ ಈ ಥರ ಹಾಕೋದು. ಬಟ್ ಕೆಲವೊಬ್ಬರಿಗೆ ಇದು ಹಾಕೋದು ಕೂಡ ಬರೋದಿಲ್ಲ. ಆದರೂ ಕೂಡ ನಾವು ಮನೆಯಲ್ಲೇ ಕುಂತ್ಕೊಂಡು ಏನಾದರೂ ಒಂದು ಮಾಡಬೇಕು ಅಂತ ಆಸೆ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಮತ್ತೆ ಸೀರೆ ಹಾಕ್ಸ್ಕೊಂಡವ್ರಿಗೂ ಕೂಡ ಜಾಸ್ತಿ ದುಡ್ಡು ಕೊಟ್ಟು ಇನ್ನೂ ಎಷ್ಟೊಂದು ಹಾಕ್ಸ್ಕೋಬೇಕಪ್ಪ, ತುಂಬ ದುಬಾರಿ ಆಯಿತು ಅಂತ ಕೂಡ ಅನಿಸ್ತಾ ಇರುತ್ತೆ. ಸೊ ಅಂಥವ್ರಿಗೆ ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನಗೆಷ್ಟು ಗೊತ್ತಿದೆಯೋ ಅಷ್ಟನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕೋಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಫಸ್ಟ್ ಆಫ್ ಆಲ್ ನಾನು ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಸೊ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ರೆ ಸೊ ಫಾಲ್ಸ್ ಹಾಕೋದಕ್ಕೆ, ಜಿಜಾಕ್ ಮಾಡೋದಕ್ಕೆ ಸ್ಯಾರೀಸ್ ಕೊಟ್ಟು ಹೋಗ್ತಾ ಇರ್ತಾರೆ. ಹಾಗೆ ಕುಚ್ಚು ಕೂಡ ಹಾಕ್ಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ಕೆಲವೊಬ್ರಿಗೆ ಹಾಕಕ್ಕೆ ಬರುತ್ತೆ, ಕೆಲವೊಬ್ರಿಗೆ ಹಾಕಕ್ಕೆ ಬರಲ್ಲ. ಸೊ ಅಂಥವ್ರಿಗೆ ನಾನೇನಪ್ಪ ಹೇಳ್ತೀನಿ ಅಂದರೆ, ಈ ರೀತಿ ಪ್ಲೇನ್ ಕುಚ್ಚನ್ನ ಹಾಕಿಬಿಟ್ಟು ಹಾಕ್ಸ್ಕೊಳ್ಳಿ. ಆಮೇಲೆ ಇದರಲ್ಲಿ ಯಾವ ರೀತಿ ಇಷ್ಟೊಂದು ವೆರೈಟಿ ಬೀಡ್ಸ್ಗಳನ್ನ ಹಾಕಿ ಡಿಸೈನ್ನ ನೀವು ರೆಡಿ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ಸ್ವಲ್ಪ ಹತ್ರದಲ್ಲೇ ಪ್ಲೇನ್ ಕುಚ್ಚನ್ನ ಕಟ್ಟಿದ್ದೀನಿ. ಇದರಲ್ಲಿ ಇನ್ನೂ ಸ್ವಲ್ಪ ದೂರ ಕೂಡ ಕಟ್ಸ್ಕೊಂಡ್ರೆ ಕಡಿಮೆ ಅಮೌಂಟಲ್ಲಿ ದೂರ ಕೂಡ ಹಾಕ್ಕೊಡ್ತಾರೆ. ಹತ್ರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಅಮೌಂಟಲ್ಲಿ ಈ ರೀತಿ ಹತ್ರವಾಗಿ ಕೂಡ ಹಾಕ್ತಾರೆ. ಇನ್ನೂ ಬೇಬಿ ಕುಚ್ಚು ಅಂದರೆ ಇನ್ನೂ ಸ್ವಲ್ಪ ಕೂಡ ಹತ್ರದಲ್ಲಿ ಕೂಡ ಹಾಕ್ತಾರೆ. ಬಟ್ ಕಸ್ಟಮರ್ ಬಂದು ಇಷ್ಟೇ ಕೇಳಿದ್ರು. ಸೊ ಹಂಗಾಗಿ ನಾನು ಇಷ್ಟೊಂದು ಗ್ಯಾಪ್ ಕೊಟ್ಟಿದ್ದೀನಿ. ಅಂದರೆ ಇದು ಕೂಡ ನಾನು ಕ್ರೋಶಿಯಲ್ಲೇ ಹಾಕಿದ್ದೀನಿ. ಜಸ್ಟ್ ನಾನು 4 ಚೈನ್ ಹಾಕಿಬಿಟ್ಟು 4 ಟೈಮ್ ನಾನು ಸಿಂಗಲ್ ಆಗಿ ಡೈರೆಕ್ಟಾಗಿ ಪಲ್ಲುಗೇನೆ ಲಾಕ್ ಮಾಡಿಕೊಂಡು ಗ್ಯಾಪ್ ಅನ್ನೋದು ಕೊಟ್ಟಿದ್ದೀನಿ. ನೀವು ಕ್ರೋಶದಲ್ಲಿ ಒಂದು ಬೀಡ್ಸ್ನ ಹಾಕಿಬಿಟ್ಟು ಕುಚ್ಚು ಕೂಡ ಕಟ್ಕೋಬೋದು, ಅದು ಕ್ರೋಶ ಬರೋರಿಗೆ. ಬಟ್ ಕ್ರೋಶ ಬರಲ್ಲ ನಮಗೆ, ಹಾಕೋಕ್ಕಾಗಲ್ಲ, ನಮಗೆ ಇನ್ನು ಸ್ವಲ್ಪ ಜಾಸ್ತಿ ಡಿಸೈನ್ಗಳು ಬೇಕು ಅನ್ನೋರು ನಿಮ್ಮ ಸೀರೆಗೆ ಈ ಥರ ಪ್ಲೇನ್ ಕುಚ್ಚನ್ನ ಹಾಕ್ಸ್ಕೊಂಬಂದ್ಬಿಟ್ಟು ಆಮೇಲೆ ನೀವು ಮನೇಲೇ ನಿಮ್ಮ ಕೈಯಾರೆ ಒಂದು ಬಟ್ಟೆ ಹೊಲಿಯೋ ಸೂಜಿಯಿಂದ ಎಷ್ಟೊಂದು ಸಾಕಷ್ಟು ವೆರೈಟಿ ಬೀಡ್ಸ್ಗಳನ್ನ ಹಾಕ್ಕೊಂಡು ನೀವು ಡಿಸೈನ್ನ ನೀವು ನಿಮ್ಮ ಸೀರೆಗೆ ನೀವು ರೆಡಿ ಮಾಡ್ಕೋಬೋದು. ಹಾಗೆ ನೀವೇನಾದರೂ ಕೆಲಸ ಮಾಡಬೇಕು ಅಂತ ಇದ್ದವರು ಈ ರೀತಿಯಾಗಿ ಫಸ್ಟು ಸ್ಯಾರೀಸ್ಗೆ ಪ್ಲೇನ್ ಕುಚ್ಚನ್ನ ಹಾಕ್ಸ್ಕೊಂಡು ಇನ್ನು ಸ್ವಲ್ಪ ಗ್ರ್ಯಾಂಡಾಗಿ ಸ್ಯಾರೀಸ್ಗಳಿಗೆ ಡಿಸೈನ್ನ ಮಾಡಿ ನೀವು ಕಸ್ಟಮರ್ಗೆ ಕೊಡ್ಬೋದು. ಆ ಥರ ಕೂಡ ನೀವು ಮಾಡ್ಬೋದು. ಸೊ ಫಸ್ಟು ನೋಡಿ, ಇಲ್ಲಿ ನಾನು ಈ ಥರ ಪ್ಲೇನ್ ಕುಚ್ಚನ್ನ ಹಾಕಿದ್ದೀನಿ. ಇದರಲ್ಲಿ ನಾನು ಒಂದು ಎರಡೆರಡು ಬೀಡ್ಸ್ಗಳನ್ನ ಹಾಕಿಬಿಟ್ಟು ತೋರಿಸ್ತೀನಿ ಯಾವ ಥರ ಹಾಕ್ಕೋಬೋದು ಅಂತ. ಜಸ್ಟ್ ಐಡಿಯಾಗೋಸ್ಕರ ತೋರಿಸ್ತಾ ಇರೋದು ಅಷ್ಟೇ. ನಾನಿಲ್ಲಿ ಫಸ್ಟು ನಾನಿಲ್ಲಿ 4 ಎಳೆ ದಾರ, ಕಾಟನ್ ದಾರನ ಈ ರೀತಿ ಸೂಜಿಗೆ ಹಾಕಿಬಿಟ್ಟು ಬಟ್ಟೆ ಹೊಲಿಯೋ ಸೂಜಿನ ತೊಗೊಂಡಿದ್ದೀನಿ. ಇದಕ್ಕೇನು ಕ್ರೋಶ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ಫಸ್ಟು ಕುಚ್ಚನ್ನ ಹಾಕಿದ ಮೇಲೆ ನೋಡಿ, ಇಲ್ಲಿ ನಾನು ಒಂದು ಮಣಿ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಇದರಲ್ಲಿ ಸಾಕಷ್ಟು ವೆರೈಟಿ ಮಣಿಗಳನ್ನ ನೀವು ಪೋಣಿಸ್ಕೊಂಡು ಒಂದೇ ಮೆಥಡಲ್ಲಿ ಹಾಕಿ ಸಾಕಷ್ಟು ವೆರೈಟಿ ಬೀಡ್ಸ್ಗಳನ್ನ ಹಾಕಿ ಡಿಸೈನ್ನ ನೀವು ನಿಮ್ಮ ಸೀರೆಗೆ ನೀವು ರೆಡಿ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ಈ ಥರ ಟೈಟಾಗಿ ಲಾಕ್ ಮಾಡ್ಕೊತೀನಿ. ಆಮೇಲೆ ಫಸ್ಟು ಯಾವ ರೀತಿ ಬೀಡ್ಸ್ಗಳನ್ನ ಹಾಕಿ ಟ್ರೈ ಮಾಡ್ಬೋದು ಅಂತ ತೋರಿಸ್ತೀನಿ. ಫಸ್ಟ್ ಇಲ್ಲಿ ನಾನು ಗೋಲ್ಡ್ ಕಲರು ರೌಂಡ್ ಶೇಪ್ ಇರುವಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ದೊಡ್ಡದಾಗಿರುವಂಥ ಫ್ಲವರ್ ಬೀಡ್ಸ್ನ ತೊಗೊಂಡು ಈ ಥರ ಮಣಿಗಳ ಕಡೆ ತೊಗೊಂಡು ಕೂಡ ನೀವು ಡಿಸೈನ್ಗಳನ್ನ ನೀವು ಹಾಕ್ಕೋಬೋದು. ಇದು ಬಂದು ನಿಮ್ಮ ಐಡಿಯಾದ ಮೇಲೆ ಹೋಗುತ್ತೆ. ಹಾಗೆ ಯಾವ ಥರ ಬೀಡ್ಸ್ ಕೂಡ ನೀವು ತೊಗೊಳ್ಬೋದು, ಯಾವ ಥರ ಬೀಡ್ಸ್ ತೊಗೊಂಡು ಹಾಕೋಬೋದು ಅಂದರೆ ಜಸ್ಟ್ ಐಡಿಯಾಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ನಾನೊಂದು ಫ್ಲವರ್ ಬೀಡ್ಸು ಹಾಗೆ ಎರಡು ಸ್ಮಾಲ್ ಸೈಜ್ ಬೀಡ್ಸನ್ನು ತೊಗೊಂಡ್ಬಿಟ್ಟು ಇದನ್ನು ಇದಕ್ಕೆ ಈ ರೀತಿ ಹಾಕಿದ ಮೇಲೆ ಕೆಳಗಡೆ ಇರುವಂಥ ಬೀಡ್ಸನ್ನು ಸ್ವಲ್ಪ ಕೆಳಗಡೆ ಮಾಡಿಬಿಟ್ಟು ಮೇಲೆ ಈ ರೀತಿ ಸೂಜಿನ ತೆಗೆದುಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿದ ಮೇಲೆ ಮತ್ತೆ ಒಂದು ಗೋಲ್ಡ್ ಕಲರ್ ಬೀಡ್ಸ್ನ ತೊಗೊತೀನಿ. ಮತ್ತೀಗ ಸೇಮ್ ಮತ್ತೆ ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕಿಬಿಟ್ಟು ಇದನ್ನು ಇಲ್ಲಿ ನಾನು ನೀಡಲ್ನ ಹಾಕಿಬಿಟ್ಟು ಇದನ್ನು ಗಂಟು ಹಾಕ್ಕೊತಾ ಇದ್ದೀನಿ. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ನೀಟಾಗಿ ಹೇಳೋಕ್ಕೆ ನಾನೇನು ಕ್ಲಾಸಸ್ಗೆ ಹೋಗಿ ಕಲ್ತಿಲ್ಲ, ಜಸ್ಟ್ ನನ್ನ ಮನೇಲೇ ಮೊಬೈಲ್ ನೋಡಿಬಿಟ್ಟು ಕಲ್ತಿರೋಂಥ ಕೆಲಸ ಇದು. ಸೊ ಹಂಗಾಗಿ ಸ್ವಲ್ಪ ನನಗೆ ಆ ಕಡೆ ಈ ಕಡೆ ಹೇಳೋಕ್ಕೆ ಮಿಸ್ಟೇಕ್ ಆಗುತ್ತೆ. ಬಟ್ ನೀವು ವೀಡಿಯೋನ ನೋಡ್ಕೊಂಬಿಟ್ಟು ಕ್ಲಿಯರಾಗಿ ಆ ರೀತಿ ನೀವು ಡಿಸೈನ್ನ ಟ್ರೈ ಮಾಡ್ಬೋದು. ನೋಡಿ, ಬ್ಯಾಕ್ ಸೈಡಲ್ಲಿ ಮತ್ತೆ ಇದನ್ನು ಒಂದು ನಾಟ್ ಹಾಕ್ಕೊತೀನಿ. ಸ್ವಲ್ಪ ದೂರ ಉದ್ದ ಜಾಸ್ತಿ ದಾರನ ತೊಗೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಕುಚ್ಚು ಆಲ್ರೆಡಿ ನಾವು ಹಾಕ್ಸಿರ್ತೀವಲ್ವ, ಈ ಥರ ಪೋಣಿಸ್ಬೇಕಾದ್ರೆ ಸ್ವಲ್ಪ ಗಂಟಾಗೋದು, ಚಿಕ್ಕ ಬೀಳೋದು ಎಲ್ಲ ಆಗ್ತಾ ಇರುತ್ತೆ. ಸೊ ಆ ಥರ ತೊಂದರೆ ಆಗಬಾರ್ದು ಅಂದರೆ ಸ್ವಲ್ಪನೇ ದಾರ ತೊಗೊಂಡು ಈ ರೀತಿ ಮಣಿಗಳನ್ನ ಪೋಣಿಸ್ಕೊಂಡು ಹೋಗಿ. ಸ್ವಲ್ಪ ಲೇಟ್ ಆದರೂ ಕೂಡ ಪರವಾಗಿಲ್ಲ, ಯಾಕಂದರೆ ತುಂಬ ಲಾಂಗಾಗಿ ದಾರ ತೊಗೊಂಡು ಚಿಕ್ಕ ಬೀಳಿಸಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಸ್ವಲ್ಪ ದಾರ ತೊಗೊಂಡು ಫಾಸ್ಟಾಗಿ ನೀವು ವರ್ಕನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಬೀಡ್ಸನ್ನು ನೀವು ಪೋಣಿಸ್ಕೋಬೋದು. ಈ ಡಿಸೈನು ಕೂಡ ನೀವು ಒಂದು ರೀತಿ ಒಂದು ಸ್ಟೆಪ್ ಡಿಸೈನು ಅಂದರೆ ಈ ಥರ ಕೂಡ ಒಂದು ಡಿಸೈನ್ ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ಡಿಸೈನ್ಗೆ ಇನ್ನೊಂದು ಥರ ಬೀಡ್ಸನ್ನು ತೋರಿಸ್ತಾ ಇದ್ದೀನಿ. ಸೊ ನಾನೇನು ಮಾಡ್ತಾ ಇದ್ದೀನಿ, ಬ್ಯಾಕ್ ಸೈಡಲ್ಲಿ ಈ ದಾರ ಇದೆಯಲ್ವ, ನೆಕ್ಸ್ಟ್ ಇರುವಂಥ ಕ್ರೋಶಕ್ಕೆ ಇದನ್ನು ಲಾಕ್ ಮಾಡ್ಕೊತೀನಿ. ಹಾಕಿರುವಂಥ ಸಿಂಗಲ್ ಕ್ರೋಶ ಏನು ವರ್ಕ್ ಮಾಡಿದ್ವಲ್ವ, ಅಲ್ಲಿ ಈ ದಾರನ ಈ ರೀತಿ ಮತ್ತೆ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಈ ಫಸ್ಟ್ ಇದನ್ನು ಲಾಕ್ ಹಾಕಿಬಿಟ್ಟು ಇಲ್ಲಿ ಇನ್ನೊಂದು ರೀತಿ ಡಿಸೈನ್ ಬೀಡ್ಸನ್ನ ತೊಗೊತಾ ಇದ್ದೀನಿ. ಇಲ್ಲಿ ನೋಡಿ, ಉದ್ದ ಇರುವಂಥ ಎರಡು ಬೀಡ್ಸ್ನ ತೊಗೊಂಡಿದ್ದೀನಿ, ಮಧ್ಯದಲ್ಲಿ ಎಲೆ ಇರುವಂಥ ಬೀಡ್ಸನ್ನು ನಾನಿಲ್ಲಿ ಹಾಕಿದ್ದೀನಿ. ಸೊ ಇದನ್ನು ಕೂಡ ಈ ರೀತಿ ಹಾಕಿಬಿಟ್ಟು ಇಲ್ಲಿ ನಾನು ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಡಿಸೈನ್ ಅನ್ನೋದು ಇದಕ್ಕೆ ಆಗುತ್ತೆ. ಇದು ಕೂಡ ಒಂದು ರೀತಿ ಡಿಸೈನು, ಇದು ಕೂಡ ಚೆನ್ನಾಗಿ ಬರುತ್ತೆ. ಜಸ್ಟ್ ನಾನು ಒಂದೊಂದು ಪೀಸ್ ತೋರಿಸೋದಕ್ಕೆ ಈ ಥರ ಕಾಣಿಸುತ್ತೆ ಅಷ್ಟೇ. ನೀವು ಸ್ಯಾರಿ ಫುಲ್ಲಾಗಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಇದರದೇ ಆದಂಥ ಒಂದು ಲುಕ್ಕು ಬರುತ್ತೆ, ಚೆನ್ನಾಗಿ ಬರುತ್ತೆ. ಕ್ರೋಶದಲ್ಲಿ ಕೂಡ ನಾನು ಹಾಕಿ ತೋರಿಸಿದ್ದೀನಿ. ಬಟ್ ಇವತ್ತು ಕ್ರೋಶ ಬರಲಾರ್ದವ್ರಿಗೆ ಹಾಗೆ ಏನಾದರೂ ನಮ್ಮ ಸೀರೆಗೆ ನಾವು ಟ್ರೈ ಮಾಡಬೇಕು ಅಂದರೆ ಈ ಥರ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಬೀಡ್ಸ್ ಬಂದು ಈ ರೀತಿ ಆರ್ಟ್ ಶೇಪ್ ಇರೋಂಥದ್ದು ಕಾಪರ್ ಕಲರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಸೊ ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ಸೇಮ್ ಫಸ್ಟಲ್ಲಿ ಏನು ಥರ ಯಾವ ರೀತಿ ಕೆಳಗಡೆ ಬೀಡ್ಸನ್ನ ಮಾಡಿ ನೀಡಲ್ಲ ಬ್ಯಾಕ್ ಸೈಡಿಂದ ಹಾಕಿಬಿಟ್ಟು ಮೇಲ್ಗಡೆ ತೊಗೊಂಡು ಮತ್ತೆ ಒಂದು ಬೀಡ್ಸನ್ನ ತೊಗೊತಾ ಇದ್ದೀನಿ.
ಸೊ ಈ ರೀತಿ ಕೂಡ ಬೀಡ್ಸನ್ನ ಹಾಕಿ ಈ ಥರ ಡಿಸೈನ್ ಕೂಡ ನೀವು ಟ್ರೈ ಮಾಡ್ಬೋದು. ಈಗ ಮೂರು ರೀತಿಯಾಗಿದೆ. ಈಗ ನೆಕ್ಸ್ಟ್ ಬಂದು ಬೇರೆ ರೀತಿ ಬೀಡ್ಸನ್ನ ತೋರಿಸ್ತಾ ಇದ್ದೀನಿ. ಮತ್ತು ಸೇಮ್ ಫಸ್ಟು ಈ ರೀತಿ ಲಾಕನ್ನ ಮಾಡ್ಕೊಂಡ್ಬಿಟ್ಟು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ರೀತಿ ಉದ್ದ ಇರುವಂಥ ಗಜ ಇರುವಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಸಿಲ್ವರ್ ಕಲರ್ ಬೀಡ್ಸು. ಈ ರೀತಿ ಕೂಡ ನೀವು ಉದ್ದ ಇರುವಂಥ ಬೀಡ್ಸ್ನು ಕೂಡ ಸೀರೆಗೆ ಹಾಕೋಬೋದು. ಸೊ ಬ್ಯಾಕ್ ಸೈಡಲ್ಲಿ ಮತ್ತೆ ಹೋಗ್ಬಿಟ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋದು. ಸಿಂಪಲ್ಲಾಗಿ ಅಲ್ಲೊಂದು ಕುಚ್ಚು ಬಗಲಾಗ ಒಂದೊಂದು ಬೀಡ್ಸ್ ಅನ್ನೋದು ಈ ಥರ ಕಾಣಿಸುತ್ತೆ. ಈ ರೀತಿ ಉದ್ದವಾದಂಥ ಬೀಡ್ಸನ್ನು ಹಾಕಿದರೆ ಸ್ವಲ್ಪ ಸಿಂಪಲ್ಲಾಗಿ ಸಾಕು ಅಂದರೆ ಈ ಥರ ಕೂಡ ಬೀಡ್ಸನ್ನು ನೀವು ಹಾಕೋಬೋದು. ಇನ್ನೂ ಸಿಂಪಲ್ಲಾಗಿ ಬೇಕು ಸಾಕು ನಮಗೆ ಅನ್ನಂಗಿದ್ರೆ ಈ ರೀತಿಯಾದಂಥ ಡಿಸೈನ್ ಇರುವಂಥ ಬೀಡ್ಸನ್ನ ಕೂಡ ನೀವು ಟ್ರೈ ಮಾಡ್ಬೋದು. ಜಸ್ಟ್ ಒಂದೇ ಬೀಡ್ಸ್ ಇದು. ಮಾರ್ಕೆಟಲ್ಲಿ ಸಾಕಷ್ಟು ವೆರೈಟಿ ಬೀಡ್ಸ್ಗಳಿದೆ. ಇದು ಕೂಡ ಈ ರೀತಿಯಾಗಿ ಪೋಣಿಸ್ಕೊಂಡ್ಬಿಟ್ರೆ ಇದು ಈ ರೀತಿಯಾಗಿ ಕುಚ್ಚಿಗೆ ಕೂಡುತ್ತೆ. ನೋಡ್ಬೋದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ. ಒಂದೊಂದು ಬೀಡ್ಸ್ಗೆ ಒಂದೊಂದು ಲುಕ್ ಅನ್ನೋದು ಬರುತ್ತೆ ಡಿಸೈನು. ಸೊ ನಿಮ್ಮ ಐಡಿದ ಮೇಲೆ ಬೀಡ್ಸ್ಗಳನ್ನ ಆಯ್ಕೆ ಮಾಡಿಕೊಂಡು ಸೀರೆಗೆ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಮತ್ತು ಈಗ ಬಂದು ನೆಕ್ಸ್ಟ್ ಇನ್ನೊಂದು ಬೀಡ್ಸ್ನ ತೋರಿಸ್ತೀನಿ ನಾನು. ಸೊ ಒಂದೇ ಮೆಥಡಲ್ಲಿ ಕುಚ್ಚನ್ನ ಹಾಕ್ಸ್ಕೊಂಡ್ಬಿಟ್ರೆ ನೀವು ನೋಡಿ ಎಷ್ಟು ವೆರೈಟಿಗಾಗಿ ಬೀಡ್ಸ್ನ ಹಾಕಿ ಡಿಸೈನ್ನ ನೀವು ನಿಮ್ಮ ಸೀರೆಗೆ ನೀವು ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಒಂದು ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆ ಮಧ್ಯದಲ್ಲಿ ಒಂದು ರೌಂಡ್ ಶೇಪ್ ಇರುವಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಜಸ್ಟ್ ಒಂದು ಹೋಲಿಗೆ ಮಾತ್ರ ನಾನು ನೀಡಲ್ಲ ಹಾಕಿಬಿಟ್ಟು ದಾರನ ತೊಗೊಂಡಿದ್ದೀನಿ ಅಷ್ಟೇ, ಪಾಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮಧ್ಯದಲ್ಲಿ ಏನು ಬೀಡ್ಸ್ ಹಾಕಿದ್ವಲ್ಲ ಇದನ್ನು ಸ್ವಲ್ಪ ಈ ರೀತಿ ಲೂಸ್ ಮಾಡಿ ಮತ್ತು ರಿಂಗ್ ಬೀಡ್ಸಲ್ಲಿ ಬ್ಯಾಕ್ ಸೈಡಿಂದ ದಾರನ ತೊಗೊಂಡು ಮತ್ತು ಡೈರೆಕ್ಟಾಗಿ ಪಲ್ಲುಗೆನೆ ಇದನ್ನು ಈ ರೀತಿ ಎಳ್ಕೊಳ್ಳೋದ್ರಿಂದ ರಿಂಗ್ ಬೀಡ್ಸ್ ಅನ್ನೋದು ಈ ರೀತಿಯಾಗಿ ಡಿಸೈನ್ ಅನ್ನೋದು ಕಾಣಿಸುತ್ತೆ. ಸೊ ಮಿಡ್ಲಲ್ಲಿ ನೀವು ಫ್ಲವರ್ ಇರುವಂಥ ಬೀಡ್ಸನ್ನು ಕೂಡ ಹಾಕ್ಕೋಬೋದು, ಕ್ರಿಸ್ಟಲ್ ಬೀಡ್ಸ್ ಕೂಡ ಹಾಕ್ಕೋಬೋದು, silver colour beads, any etcetera ಬೀಡ್ಸ್ಗಳೇನಿರುತ್ತೆ ಡಿಸೈನಲ್ಲಿ ಸ್ಯಾರಿ ಕಲರಲ್ಲಿ ಯಾವ ಥರ ಇರುತ್ತೋ ಆ ಥರ ಬೀಡ್ಸಿಂದ ಹಾಕ್ಕೋಬೋದು. ನೋಡಿದ್ರಲ್ಲ ಇವತ್ತು ಜಸ್ಟ್ ನೀವು ಈ ಥರ ಕುಚ್ಚಾಕ್ಸ್ಕೊಂಡ್ಬಿಟ್ಟು ಈ ರೀತಿ ಮಣಿಗಳನ್ನ ನೀವು ಹಾಕ್ಕೊಂಡು ಡಿಸೈನ್ನ ನೀವು ಹಾಕೋಬೋದು. 1 2 3 4 5 6 ರೀತಿ ತೋರಿಸಿದ್ದೀನಿ. ಇಲ್ಲೂ ಕೂಡ ಹಾಕಿದ್ದೀನಿ ನೋಡಿ, ಈ ಥರ ಉದ್ದ ಇರುವಂಥ ಬೀಡ್ಸು, ಹಾಗೆ 3 ಬೀಡ್ಸ್ಗಳನ್ನ ಹಾಕಿಬಿಟ್ಟು ಹಾಕಿದ್ದೀನಿ. ಸೊ ಹತ್ತದಲ್ಲಿ ಕುಚ್ಚನ್ನ ಹಾಕ್ಸ್ಕೊಂಡು ಈ ರೀತಿ ಮಣಿ ಪೋಣಿಸ್ಕೊಂಡ್ಬಿಟ್ರೆ ಸೊ ಡಿಸೈನು ಗ್ರ್ಯಾಂಡಾಗಿ ರೆಡಿ ಆಗುತ್ತೆ. ಸೊ ನಿಮಗೇನಾದರೂ ನಾರ್ಮಲಾಗಿ ಕುಚ್ಚು ಹಾಕ್ಸ್ಕೊಂಡು ಬೋರ್ ಆಗಿದ್ರೆ ಸೊ ಈ ಥರ ಒಂದ್ಸರಿ ಕುಚ್ಚು ಹಾಕ್ಸ್ಕೊಂಡ್ಬಿಟ್ಟು ನಿಮ್ಮ ಸೀರೆಗೆ ನಿಮ್ಮ ಇಷ್ಟವಾದಂಥ ಮಣಿಯಿಂದ ನಿಮ್ಮ ಸೀರೆಗೆ ನೀವು ಡಿಸೈನ್ನ ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ನೋಡಿ, ನೀವು ಈ ಥರ ಹಾಕಿದ್ದೀನಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ಥರ ತೋರಿಸಿದ್ದು ನಿಮಗೆ, ಹಾಗೆ ಐಡಿಯಾ ಕೂಡ ಬಂತು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ಇವತ್ತು ಈ ರೀತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಚೇಂಜಸ್ ಆಗಿದೆ.
ಸೊ ಈ ರೀತಿಯಾಗಿ 6 ರೀತಿ, ಇದೊಂದು ಬಂದು 7 ರೀತಿ ತೋರಿಸಿದ್ದೀನಿ. ಈ ರೀತಿ 7 ರೀತಿ ಎಲ್ಲ ನೀವು ಸಾಕಷ್ಟು ವೆರೈಟಿ ಬೀಡ್ಸನ್ನು ಹಾಕ್ಕೊಂಡು ಡಿಸೈನ್ ಅನ್ನೋದು ನೀವು ಟ್ರೈ ಮಾಡಿ ನಿಮ್ಮ ಕಸ್ಟಮರ್ಗೆ ಹಾಕ್ಕೊಳ್ಬೋದು. ಹಾಗೆ ನಿಮ್ಮ ಸೀರೆಗೆ ಕೂಡ ನೀವು ಟ್ರೈ ಮಾಡ್ಬೋದು. ಸೊ ಈ ಥರ ಎಲ್ಲ ಟ್ರೈ ಮಾಡಿದ ಮೇಲೆ ಒಂದೊಂದಕ್ಕೂ ಒಂದೊಂದು ಪ್ರೈಸ್ ಅನ್ನೋದು ಏನು ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾವುದೇ ಮಣಿ ಆಗಿರ್ಬೋದು, ಎಷ್ಟೇ ಡಿಸೈನ್ ಆಗಿರ್ಬೋದು, ಎಷ್ಟೇ, ಬಟ್ ಟೈಮ್ ಮಾತ್ರ ಅದೇ ಸೇಮ್ ಹಿಡಿಯುತ್ತೆ. ಸೊ ಆ ರೀತಿ ಟೈಮ್ ಮೇಲೆ ನನ್ನ ಅಂಜಾದ ಮೇಲೆ ನಾನು ತೊಗೊಂಡಿರುವಂಥ ಒಂದು ಪ್ರೈಸ್ ಅನ್ನೋದು ಹೇಳ್ತಾ ಇದ್ದೀನಿ. ಈ ಥರ ಡೆಫಿನೆಟ್ಲಿ ನೀವೇನಾದರೂ ಟ್ರೈ ಮಾಡಿದ್ರೆ 300ರಿಂದ 350 ಇರೋವರೆಗೂ ಚಾರ್ಜನ್ನು ನೀವು ಮಾಡ್ಕೋಬೋದು. ಸೊ ಕುಚ್ಚು ಹಾಕ್ಸ್ಕೊಂಬಂದು ನೀವೇನಾದರೂ ಜಸ್ಟ್ ಈ ರೀತಿ ಮಣಿ ಹಾಕ್ಕೊಡೋಂಗಿದ್ರೆ ಅದು ನಿಮ್ಮ ಮೇಲೆ, ಐಡಿದ ಮೇಲೆ ಹೋಗುತ್ತೆ. ಅದು ನೀವು ಎಷ್ಟು ದುಡ್ಡು ಕೊಟ್ಟು ಹಾಕ್ಸಿದೆ ತಂದಿದ್ದೀರಾ, ಹಾಗೆ ಎಷ್ಟು ಟೈಮ್ ತೊಗೊಂಡಿದೆ ನೋಡ್ಕೊಂಬಿಟ್ಟು ಪ್ರೈಸ್ ಅನ್ನೋದು ನೀವು ತೊಗೊಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಡಿಸೈನ್ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.